ಮೂರು ಹೋಳಾಗ್ಬಿಡುತ್ತಾ ಉಗ್ರ ರಾಷ್ಟ್ರ pakistan. baluchistan ಬಳಿಕ ಇದೀಗ ಸಿಂಧೂ ದೇಶದ ಸರದಿ ಶುರು ಆಗೋಗ್ಬಿಟ್ಟಿದೆ. pakistan ದ sindh ಪ್ರಾಂತ್ಯದಲ್ಲಿ ಈಗ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಹೋರಾಟ ಮಾಡ್ತಿದ್ದಾರೆ. pakistan ಪೀಸ್ ಪೀಸ್, ಯಾಕಂದ್ರೆ pakistan ದ ಹಲವು ಪ್ರಾಂತ್ಯಗಳಲ್ಲಿ ಪ್ರತ್ಯೇಕತೆಯ ಕೂಗು ಕೇಳಿಬರ್ತಿದೆ. ಬಲೂಚಿಸ್ತಾನದ ಹಾದಿಯನ್ನ ಹಿಡಿದಿದ್ದಾರೆ ಸಿಂಧೂ ದೇಶದ ಹೋರಾಟಗಾರರು. ಸಿಂಧೂ ನದಿ ಹರಿಯುವಂತ ಪ್ರದೇಶವೇ ಈ sindh ಪ್ರಾಂತ್ಯ. ಸಿಂಧೂ ದೇಶ್ ಲಿಬರೇಷನ್ ಆರ್ಮಿಯಿಂದ ಹೋರಾಟ ತೀವ್ರ ಆಗ್ತಿದೆ. ಮಿಲಿಟರಿ ಸಂಘಟನೆಯಾಗಿರುವಂತಹ ಎಸ್ ಎಲ್ ಎ ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಿಂದಲೂ ಕೂಡ ನಡೀತಾ ಇದೆ ಈ ಸಿಂಧೂ ದೇಶದ ಹೋರಾಟ. ಈ ಹಿಂದೆ sindh ಭಾಗದಲ್ಲಿ ಹಿಂದೂ ಹಾಗೂ ಸಿಖ್ಖರದ್ದೇ ಪ್ರಾಬಲ್ಯ ಆಯ್ತು. ಆದ್ರೆ ಇದೀಗ ಮುಸ್ಲಿಮರ ವಲಸೆಯಿಂದ ಈ ಭಾಗದಲ್ಲಿ ಮುಸ್ಲಿಂ ಪ್ರಾಬಲ್ಯ ಹೆಚ್ಚಾಗಿದೆ. sindh ಪ್ರಾಂತ್ಯದಲ್ಲಿ, pakistan ದಲ್ಲಿರೋದಿದು. ಈ ಪ್ರಾಂತ್ಯದ ಬಹುತೇಕ ಸಿಖ್ಖರು, ಹಿಂದೂಗಳು ಭಾರತಕ್ಕೆ ವಲಸೆ ಬಂದಿದ್ದಾರೆ. ಸ್ವತಂತ್ರ ನಂತರ ಬದಲಾಗಿದ್ದಂತ sindh ಪ್ರಾಂತ್ಯದ ಪರಿಸ್ಥಿತಿ ಇದು. ರಾಜಕೀಯವಾಗಿಯೂ ಕೂಡ ಈಗ sindh ಯುನೈಟೆಡ್ ಪಕ್ಷದಿಂದ ಹೋರಾಟ ಆಗ್ತಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ pakistan ದ ಒಳಗೆ ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿ, ನಮಗೆ baluchistan ನಾವೀಗಾಗಲೇ ಸ್ವತಂತ್ರವಾಗಿ ಘೋಷಣೆ ಮಾಡ್ಕೊಂಡಿದ್ದೀವಿ, ನಮಗೆ ಸಹಾಯ ಬೇಕು ಅನ್ನೋದಾಗಿ ಭಾರತದ ಮೊರೆ ಬರ್ತಾ ಬರ್ತಾ ಇದೆ. ಯುನೈಟೆಡ್ ನೇಷನ್ಸ್ ಅಲ್ಲೂ ಕೂಡ ತಮ್ಮ ಕೂಗನ್ನ ಇಟ್ಟಿದ್ದಾರೆ. pakistan ಡಿವೈಡ್ ಆಗಬೇಕು, baluchistan ನಮ್ಮದೇ ಆದಂತ ದೇಶ ಬೇಕು, pakistan ವನ್ನ ಬಿಡಲ್ಲ, ನಮಗೆ ಸಹಾಯ ಮಾಡಿ ಮಾಡಿ ಅನ್ನೋದಾಗಿ ಈಗಾಗಲೇ pakistan ಕ್ಕೆ ಬಲೂಚಿಸ್ ಲಿಬರೇಷನ್ ಆರ್ಮಿ ಒಂದಾದ್ಮೇಲೆ ಒಂದು ಹೊಡೆತ ಕೊಡ್ತಿದೆ. ಅದರ ಬೆನ್ನಲ್ಲೇ pakistan ದಲ್ಲೇ ಇರುವಂತಹ sindh ಪ್ರಾಂತ್ಯದಲ್ಲಿ ಪ್ರತ್ಯೇಕ ರಾಷ್ಟ್ರ ಬೇಕು. ಇದನ್ನ ಸಿಂಧುಸ್ಥಾನ್ ಅಂತ ಕರೀತಾರೆ, sindh ಪ್ರಾಂತ್ಯ ಅಂತ ಕರೀತಾರೆ. ಸಪರೇಟ್ ಆಗಿರುವಂತಹ sindh ದೇಶ ಅನ್ನೋದಾಗಿಯೂ ಕೂಡ ಈ ಹೋರಾಟಗಾರರು ಹಿಂದಿನಿಂದಲೂ ಕೂಡ, ಇದು ನಿನ್ನೆ ಮೊನ್ನೆಯ ವಿಚಾರ ಅಲ್ಲ, ಸಾವಿರದ ಒಂಬೈನೂರ ಎಪ್ಪತ್ತೆರಡು ಅದಕ್ಕೆ ಹಿಂದಿನಿಂದಲೂ ಕೂಡ ಈ ಬಗ್ಗೆ ಒಂದು ದೊಡ್ಡ ಮಟ್ಟದ ಕೂಗಿತ್ತು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ digital editor Dilip sir. Over to you sir.
Yes, thank you Akhilesh. ಏನಂದ್ರೆ ವೀಕ್ಷಕರೇ, ನೀವು ಒಂದು ಮ್ಯಾಪ್ನ ನೋಡ್ತಾ ಇದ್ದೀರಾ. ಗೂಗಲ್ ಮ್ಯಾಪಲ್ಲಿ ಭಾರತದ ಪಕ್ಕ ಇರುವಂಥ pakistan ದ ಒಂದು ಮ್ಯಾಪ್ನೆಲ್ಲ ನೀವು ಗಮನಿಸೋದಾದ್ರೆ ರಾಜಸ್ಥಾನ ಮತ್ತು ಗುಜರಾತ್ ಇವೆರಡು ಗಡಿಗಳಲ್ಲಿ ಬರುವಂಥ ಈ ಒಂದು ಭಾಗವನ್ನ ಒಂದು sindh ಪ್ರಾಂತ್ಯ ಅಂತ ಕರೀತಾರೆ. ಇನ್ನು ಈ ಭಾಗವನ್ನ ನೋಡ್ಬೋದು, ಇದು ಬಲೂಚಿಸ್ತಾನ ಪ್ರಾಂತ್ಯ. ಮತ್ತೆ ಈ ಭಾಗವನ್ನ ನೋಡಿದ್ರೆ ಇದು pakistan ದ ಪಂಜಾಬ್ ಪ್ರಾಂತ್ಯ. ಅದ್ರ ಮೇಲ್ಗಡೆ ಗಿಲ್ಗಿಟ್ ಬಾಲ್ಟಿಸ್ತಾನ ಅಂತ ಒಂದು ಪ್ರಾಂತ್ಯ ಇದೆ, ಅದು ಬರುತ್ತೆ. ನಿಮಗೆ ಈ ಗೂಗಲ್ ಮ್ಯಾಪ್ಗಿಂತ ಮತ್ತೊಂದು ಮ್ಯಾಪ್ನ ನಾನು ನಿಮಗೆ ತೋರಿಸ್ತೀನಿ. ಇದು ನೋಡಿ, ಇದು ಒಂದು ರೀತಿ ಯಾವ ಥರ ಕಾಣುತ್ತೆ ಅಂದರೆ ನಾಯಿಯೊಂದು ಕುಳಿತಿರೋ ಪೊಸಿಷನ್ ಅಲ್ಲಿ ಕಾಣುತ್ತೆ. ಇದು pakistan ದ ಮ್ಯಾಪ್. pakistan ಪ್ರೇಮಿಗಳು ದಯವಿಟ್ಟು ತಪ್ಪು ತಿಳ್ಕೊಂಬಾರ್ದು. ಇದು ನಾಯಿಯ ಮುಖ ಆದ್ರೆ ಇದು ನಾಯಿಯ ಬಾಲ, ಇದು ನಾಯಿಯ ಕಾಲುಗಳು. ಈ ರೀತಿ ಒಂದು pakistan ಧ್ವಜ ಇದೆ, pakistan ಮ್ಯಾಪ್ ಇದೆ. ಈ pakistan ಮ್ಯಾಪ್ನ ಇದರಲ್ಲಿ ಗಮನಿಸೋದಾದ್ರೆ ಈ ಒಂದು ತಲೆಯ ಭಾಗ ಏನಿದೆ ಇದು ಗಿಲ್ಗಿಟ್ ಬಾಲ್ಟಿಸ್ತಾನ, ಇದು ಖೈಬರ್ ಪಖ್ತೂನ್ ಪ್ರಾಂತ್ಯ, ಇದು ಪಂಜಾಬ್ ಪ್ರಾಂತ್ಯ, ಮತ್ತೆ ಇದು sindh. ಈಗ ಏನೊಂದು ಪ್ರತ್ಯೇಕತೆಯ ಕೂಗು ಕೇಳಿ ಬರ್ತಿರೋದು ಈ ಒಂದು sindh ಮತ್ತೆ ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ. ಏನಾಗ್ತಾ ಇದೆ, ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ ಈಗಾಗಲೇ ಒಂದು ರೀತಿಯಾಗಿ ಹೋರಾಟ ನಡೆದಿದೆ. ಇದನ್ನ ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಘೋಷಣೆ ಕೂಡ ಈಗಾಗಲೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನ sindh ಪ್ರಾಂತ್ಯ ಏನಿದೆ ಈ ಪ್ರಾಂತ್ಯದಲ್ಲಿ ಇದೀಗ ಶುರುವಾಗಿದೆ ಹೋರಾಟ. ಇನ್ನ ಪಂಜಾಬ್ ಪ್ರಾಂತ್ಯ ಇದೆಯಲ್ಲ, ಈ ಪ್ರಾಂತ್ಯ pakistan ದ ಪ್ರಮುಖ ರಾಜಕಾರಣಿಗಳು, pakistan ದ ಪ್ರಾಬಲ್ಯ ಇರೋದು ಈ ಪಂಜಾಬ್ ಪ್ರಾಂತ್ಯದಲ್ಲಿ. ಇನ್ನ ಈ ಒಂದು ಖೈಬರ್ ಪಖ್ತೂನ್ ಅಂತ ಒಂದು ಪ್ರಾಂತ್ಯ ಇದೆಯಲ್ಲ, ಇದು ಅಫ್ಘಾನಿಸ್ತಾನದ ಗಡಿಯೊಂದಿಗೆ ಹೊಂದ್ಕೊಂಡಿರೋದು. ಇಲ್ಲಾಗ್ಲೇ ಟಿ ಟಿ ಪಿ ಉಗ್ರರು pakistan ದ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ ನಡೆಸ್ತಾ ಇದ್ದಾರೆ. ಇಲ್ಲಿ ಬಿ ಎಲ್ ಎ ಉಗ್ರರು ಅಂದ್ರೆ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಉಗ್ರರು ಹೋರಾಟ ನಡೆಸ್ತಾ ಇದ್ದಾರೆ. ಇದೀಗ ಇಲ್ಲಿ sindh, ಈ sindh ಪ್ರಾಂತ್ಯ ಮೊದಲಿಗೆ ರಾಜಕೀಯವಾಗಿ ಹೋರಾಟ ನಡೆಸ್ಕೊಂಡು ಬರ್ತಾ ಇತ್ತು, ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ. ಆದ್ರೆ ಇದೀಗ ಸಿಂಧೂ ದೇಶ ಲಿಬರೇಷನ್ ಆರ್ಮಿ ಏನಿದೆ ಅದು ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಕೇಳ್ಕೊಂತಾ ಇದೆ. ಏನಕ್ಕೆ ಅಂದ್ರೆ ಪಂಜಾಬ್ ಪ್ರಾಂತ್ಯ ಏನಿದೆ, ಈ ಪಂಜಾಬ್ ಪ್ರಾಂತ್ಯದಲ್ಲಿ ಬರುವಂತ ಒಂದು ಲಾಹೋರ್ ಇರ್ಬೋದು, ರಾವಲ್ಪಿಂಡಿ ಇರ್ಬೋದು, ಇಸ್ಲಾಮಾಬಾದ್ ಇರ್ಬೋದು, ಕ್ಯಾಪಿಟಲ್ ಇಸ್ಲಾಮಾಬಾದ್ ಅಂದ್ರೆ ರಾಜಧಾನಿ ಇಸ್ಲಾಮಾಬಾದ್ ಕೂಡ ಈ ಪ್ರಾಂತ್ಯದಲ್ಲೇ ಇದೆ. ಈ ಪ್ರಾಂತ್ಯದ್ದೇ ಪ್ರಾಬಲ್ಯ pakistan ದಲ್ಲಿ. ಹಾಗಾಗಿ ಇವರೆಲ್ಲರೂ ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಕೇಳ್ಕೊಂತಾ ಇದ್ದಾರೆ. ಇದೀಗ ಸಿಂಧೂ ದೇಶದ ಸರದಿ ಇದೆ. ಈ sindh ಪ್ರಾಂತ್ಯದ ಒಂದು ಪ್ರಾಮುಖ್ಯತೆ ಹೇಳೋದಾದ್ರೆ pakistan ದ ಕರಾಚಿ ನಗರ, ಅಂದ್ರೆ ನಮ್ಮ ಭಾರತದಲ್ಲಿ ಮುಂಬೈ ಹೆಂಗೆ ವಾಣಿಜ್ಯ ನಗರನೋ pakistan ದಲ್ಲಿ ಕರಾಚಿ ವಾಣಿಜ್ಯ ನಗರ. ಈ ಒಂದು ವಾಣಿಜ್ಯ ನಗರ sindh ಪ್ರಾಂತ್ಯದ ಅಡಿನಲ್ಲಿ ಬರುತ್ತೆ. ಜೊತೆಗೆ ಸಿಂಧೂ ನದಿಯ ನದಿ ಮುಖಜ ಭೂಮಿ ಅಂದ್ರೆ ಡೆಲ್ಟಾ ಪ್ರದೇಶ ಅಂತ ಏನ್ ಕರೀತಾರೆ, ಅತ್ಯಂತ ಫಲವತ್ತಾದ ಭೂಮಿ ಈ ಭಾಗದಲ್ಲಿ ಬರುತ್ತೆ. ಸ್ವಾತಂತ್ರ್ಯಕ್ಕೂ ಮುಂಚೆ ಈ ಪ್ರಾಂತ್ಯದಲ್ಲಿ ಸಿಖ್ಖರು ಮತ್ತೆ ಹಿಂದೂಗಳ ಒಂದು ಜನಸಂಖ್ಯೆ ಜಾಸ್ತಿ ಇತ್ತು. ಸ್ವಾತಂತ್ರ್ಯ ನಂತರ ಈ ಪಂಜಾಬ್ ಪ್ರಾಂತ್ಯದಿಂದ ಸಾಕಷ್ಟು ಮುಸ್ಲಿಂ ಜನಸಂಖ್ಯೆ ಈ ಒಂದು sindh ಪ್ರಾಂತ್ಯಕ್ಕೆ ವಲಸೆ ಬಂತು. ಮತ್ತೆ ಇಲ್ಲಿದ್ದಂತ ಹಿಂದೂ ಮತ್ತೆ ಸಿಖ್ಖರು ಬಹುತೇಕರು ಈ ಭಾರತಕ್ಕೆ ವಲಸೆ ಹೋದ್ರು. ಈಗ ಸದ್ಯದಲ್ಲಿ sindh ಪ್ರಾಂತ್ಯ ರಾಜಕೀಯವಾಗಿ ಮತ್ತೆ ಅಭಿವೃದ್ಧಿ ದೃಷ್ಟಿಯಿಂದ ಕಡೆಗಣಿಸಲ್ಪಟ್ಟಿದೆ ಅನ್ನೋ ಕೂಗು ಬಹಳ ಕೇಳಿ ಬರ್ತಾ ಇದೆ. ಹಾಗಾಗಿ sindh ಪ್ರಾಂತ್ಯ ನಮ್ಗೆ ಆದಷ್ಟು ಬೇಗ ಸ್ವಾತಂತ್ರ್ಯ ಬೇಕು, ನಾವು ಪ್ರತ್ಯೇಕ ರಾಷ್ಟ್ರ ಆಗ್ಬೇಕು ಅಂತ ಸಿಂಧೂ ದೇಶ ಬಯಸ್ತಾ ಇದೆ. ಅಖಿಲೇಶ್.
ಎಸ್, ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ಈಗ ಬಲೂಚಿಸ್ತಾನದ ಅವರೀಗ ಸಪರೇಟಿಸಂ ಬೇಕನ್ನೋದು ಕೇಳೋದಕ್ಕೂ, ಇತ್ತ sindh ಪ್ರಾಂತ್ಯದಲ್ಲೂ ಕೂಡ ನಮಗೆ ಪ್ರತ್ಯೇಕತೆ ಬೇಕನ್ನೋದಕ್ಕೂ, ಇವೆಲ್ಲದಕ್ಕೂ ಏನು ಕಾರಣ ಅಂದ್ರೆ ರಾಜಕೀಯ ಹಿನ್ನೆಲೆ ಇದೆಯಾ ಅಥವಾ ರಿಲಿಜಿಯಸ್ ಗ್ರೌಂಡ್ ಮೇಲೆ ಅವ್ರು ಕೇಳ್ತಿರೋದಾ? ಪ್ರಮುಖ ಕಾರಣಗಳೇನು ಅಂತ?
ನೋಡೋದಾದ್ರೆ ಅಖಿಲೇಶ್, ಏನಂದ್ರೆ ಇಡೀ pakistan ದೇಶ ಏನು ಏನಿದೆ, ಇಲ್ಲಿ ಮುಸ್ಲಿಮರ ಪ್ರಾಬಲ್ಯನೇ ಜಾಸ್ತಿ. ಸ್ವಾತಂತ್ರ್ಯ ನಂತರದ ಪರಿಸ್ಥಿತಿ ಈಗ ಇಲ್ಲ, ಈಗ ಮುಸ್ಲಿಮರ ಪ್ರಾಬಲ್ಯನೇ ಜಾಸ್ತಿ. ಬಲೂಚಿಸ್ತಾನದಲ್ಲಿರೋದು ಮುಸ್ಲಿಮ್ಸೇ, ಸಿಂಧ್ನಲ್ಲಿರೋ ಬಹುಸಂಖ್ಯಾತರು ಮುಸ್ಲಿಮ್ಸೇ ಇರೋದು. ಆದ್ರೆ ರಾಜಕೀಯವಾಗಿ ಪಂಜಾಬ್ ಪ್ರಾಂತ್ಯ ಏನಿದೆ, ರಾಜಧಾನಿ ಇಸ್ಲಾಮಾಬಾದ್ ಮತ್ತೆ ಈ ಒಂದು ಲಾಹೋರ್ ಇರುವಂತ ಪ್ರದೇಶ ಏನಿದೆ, ಇಲ್ಲಿ ಅತಿ ಹೆಚ್ಚು ಪ್ರಾಧಾನ್ಯತೆ ಕೊಡ್ತಿದ್ದಾರೆ. ನಮಗೆ ರಾಜಕೀಯವಾಗಿನೂ sindh ಪ್ರಾಂತ್ಯದ ಜನಕ್ಕೆ, ಬಲೂಚಿಸ್ತಾನ ಪ್ರಾಂತ್ಯದ ಜನಕ್ಕೆ ಪ್ರಾತಿನಿಧ್ಯ ಕೊಡ್ತಿಲ್ಲ. ಮತ್ತೆ ಬಲೂಚಿಸ್ತಾನದಂಥ ದೇಶದಲ್ಲಿ ಬಲೂಚಿಸ್ತಾನ ಭಾಗ ಏನಿದೆ ಪ್ರಾಂತ್ಯ, ಈ ಪ್ರಾಂತ್ಯದಲ್ಲಿ ವಿಪರೀತವಾದಂತಹ ಒಂದು ನೈಸರ್ಗಿಕ ಸಂಪನ್ಮೂಲ ಇದೆ, ಅದನ್ನ ದುರುಪಯೋಗ ಮಾಡ್ಕೊಂತಿದ್ದಾರೆ ಅನ್ನೋ ಆರೋಪ ಇದೆ. ಜೊತೆಗೆ ಸಿಂಧ್ನಲ್ಲೂ ಅಷ್ಟೇ ಅತ್ಯಂತ ಒಂದು ಫಲವತ್ತಾದ ಭೂಮಿ ಇದೆ. ಇಲ್ಲಿನ ಒಂದು ಬೆಳೆ, ಇಲ್ಲಿನ ಒಂದು ಕೃಷಿ ಉತ್ಪನ್ನಗಳನ್ನ pakistan ದ ಉದ್ದಗಲಕ್ಕೂ ಬಳಸ್ಕೊಳ್ಳಲಾಗುತ್ತೆ. ಆದ್ರೆ ಈ ಪ್ರಾಂತ್ಯದ ಜನ ಅಭಿವೃದ್ಧಿಯಲ್ಲಿ ಕಡೆಗಣಿಸಲಿದ್ದಾರೆ ಅಂತ. ಮತ್ತೆ ಇನ್ನೊಂದೇನಂದ್ರೆ ಗಿಲ್ಗಿಟ್ ಬಾಲ್ಟಿಸ್ತಾನ ಏನಿದೆ, ಇದರ ಆಚೆಗೆ ಚೈನಾ ಬಾರ್ಡರ್ ಬರುತ್ತೆ. ಅಲ್ಲಿಂದ ಹಿಡಿದು ಖೈಬರ್ ಪಖ್ತೂನ್ ಕಡೆಯಿಂದ ಬಲೂಚಿಸ್ತಾನ್ ಆದಿಯಾಗಿ ಈ ಒಂದು ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅಂತ ಬರುತ್ತೆ. ಏನದು ಚೈನಾದ ಒಂದು one rho one road scheme ಏನಿದೆ, ಆ ರಸ್ತೆ ಈ ಭಾಗದಲ್ಲಿ ಬರುತ್ತೆ. ಆ ರಸ್ತೆ ಮೂಲಕನೂ ಕೂಡ ಇದು ಅಭಿವೃದ್ಧಿ ಆಗುತ್ತೆ ಅಂತ ಈ ಭಾಗದ ಜನ ಬಯಸಿದ್ರು. ಆದ್ರೆ ಪಂಜಾಬ್ ಪ್ರಾಂತ್ಯದ ಜನ ಅದರಲ್ಲೂ ಸಿಂಹಪಾಲನ ತಗೊಂತಾರೆ ಅನ್ನೋದು ಆರೋಪ ಅಖಿಲೇಶ್.
Yes sir.